Agni, forever on fire.
Belagavi ಪಾಲಿಕೆಗೆ ತೆರಿಗೆಯನ್ನ ಕಟ್ಟದೆ ಕೋಟಿ ಕೋಟಿ ವಂಚನೆಯನ್ನ ಮಾಡಲಾಗಿದೆ. ತೆರಿಗೆ ಕಟ್ಟದವರಿಗೆ ವಾರೆಂಟ್ ಜಾರಿ ಮಾಡಲು ಪಾಲಿಕೆ ಈಗ ಸಜ್ಜಾಗಿದೆ. ಸರ್ಕಾರದ ವಿವಿಧ ಇಲಾಖೆಯಿಂದ ಬರಬೇಕಾಗಿದೆ 4 ಕೋಟಿ 50 ಲಕ್ಷ ರೂಪಾಯಿ. ನೋಡಿ, ಸರ್ಕಾರದ ಕೆಲವು ಸಂಸ್ಥೆಗಳೇ ತೆರಿಗೆಯನ್ನು ಪಾವತಿ ಮಾಡಿಲ್ಲ. ಆದರೆ ಸಾರ್ವಜನಿಕರದ್ದು ಏನೋ ಒಂದು ಟ್ಯಾಕ್ಸ್, ನೀರಿನ ಟ್ಯಾಕ್ಸು ಅಥವಾ ಯಾವುದೋ ಒಂದು ಬಿಲ್ ಇರುತ್ತೆ, ಕಟ್ಟದೇ ಇದ್ದಾಗ ಎಷ್ಟು ಆರ್ಭಟ ಇರುತ್ತೆ ಇವ್ರದ್ದು ಅಧಿಕಾರಿಗಳದ್ದು. ನೋಡಿ, ಸರ್ಕಾರದ ಸಂಸ್ಥೆಗಳ ಇಲಾಖೆಗಳೇ ಬಾಕಿ ಉಳಿಸ್ಕೊಂಡಿದ್ದಾವೆ. ಪಾಲಿಕೆಗೆ NOC ಹಣ ಕಟ್ಟದೆ ಹೆಸ್ಕಾಂನಿಂದಲೂ ಕೂಡ 17 ಕೋಟಿ ವಂಚನೆ ಆಗಿದೆ. ಹತ್ತಾರು ಬಾರಿ ಪತ್ರ ಬರೆದರೂ ಕೂಡ ಹೆಸ್ಕಾಂ ಅಧಿಕಾರಿಗಳು ಇಲ್ಲಿ ಸ್ಪಂದಿಸಿಲ್ಲ. ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಖಾಸಗಿ ಕಂಪನಿಗಳಿಂದಲೂ ಕೂಡ ಕೋಟಿ ಕೋಟಿ ಬಾಕಿ ಬರಬೇಕಾಗಿದೆ. 3 ಕೋಟಿ 50 ಲಕ್ಷ ರೂಪಾಯಿ ಬಾಕಿ ಉಳಿಸ್ಕೊಂಡಿದೆ ವೇಗಾ ಹೆಲ್ಮೆಟ್ ಕಂಪನಿ. ಕೋಟ್ಯಾಂತರ ರೂಪಾಯಿ ತೆರಿಗೆ ಬಾಕಿಯಿಂದ ಅಭಿವೃದ್ಧಿ ಕಾಮಗಾರಿಗಳು ಕುಂಠಿತ ಆಗಿದ್ದಾವೆ. ಮಾರ್ಚ್ ಅಂತ್ಯದೊಳಗೆ ತೆರಿಗೆ ವಸೂಲಿ ಮಾಡೋದೇ ಈಗ ದೊಡ್ಡ ಟಾಸ್ಕ್ ಆಗಿದೆ ಪಾಲಿಕೆಗೆ. ಬೆಳಗಾವಿ ಪಾಲಿಕೆಗೆ ನೋಡಿ, ಟ್ಯಾಕ್ಸನ್ನು ಸರಿಯಾದ ಟೈಮ್ಗೆ ಕಟ್ತಾ ಇಲ್ಲ. ಹೆಲ್ಮೆಟ್ ಕಂಪ್ನಿ ವೆಗಾ ಇದೆ ಅಲ್ವಾ, ಅದು ಸುಮಾರು 3 ಕೋಟಿ ಜಾಸ್ತಿ ಬಾಕಿ ಉಳಿಸ್ಕೊಂಡಿರೋದು. ಅದೇ ನಮ್ಮ ಜನಸಾಮಾನ್ಯರು ಇವರಿಗೆ ತೆರಿಗೆ ಕಟ್ಟದೇ ಇದ್ದಂಥ ಸಂದರ್ಭದಲ್ಲಿ ಕರೆಂಟ್ ಕಟ್ ಮಾಡ್ತಾರೆ, ನೀರು ಸಪ್ಲೈ ಮಾಡೋದನ್ನು ಬಂದ್ ಮಾಡ್ತಾರೆ, ಕ್ರಮ ಇಮಿಡಿಯೇಟ್ಲಿ ತೆಗೆದುಕೊಳ್ತಾರೆ. ಆದರೆ ಇವರು ಕೋಟಿ ಕೋಟಿ ಉಳಿಸ್ಕೊಂಡಿದಾರಲ್ಲ, ಇವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋಕ್ಕಾಗೋದಿಲ್ಲ ಅವರಿಗೆ. ಹಾಗಾಗಿನೇ ಈಗ ಹಣ ಬರದೇ ಇರೋದಕ್ಕೆ ಕಾಮಗಾರಿಗಳು ಕೂಡ ಕುಂಠಿತ ಆಗ್ತಾ ಇದ್ದಾವೆ. ಅಂದರೆ ರೋಡ್ ಆಗಿರ್ಬೋದು ಅಥವಾ ಏನೋ ಒಂದು ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಪಾಲಿಕೆಯಲ್ಲಿ ಅಲ್ಲಿ ಕೆಲಸ ಮಾಡುವಂಥ ಅವ್ರಿಗೆ ಸಂಬಳ ಕೊಡೋದಾಗಿರ್ಬೋದು ಗುತ್ತಿಗೆ ಆಧಾರದ ಮೇಲೆ. ಯಾಕೆ ಆಗುತ್ತೆ ಅಂತ ಹೇಳಿದ್ರೆ ಆರ್ಥಿಕ ಹೊಡೆತ ಈ ಕಾರಣಕ್ಕೆ. ಸರಿಯಾದ ಟೈಮ್ಗೆ ತೆರಿಗೆಯನ್ನು ಇವ್ರಿಗೆ ವಸೂಲಿ ಮಾಡೋಕ್ಕಾಗ್ತಿರಲ್ಲ, ಅವ್ರಿಗೆ ಕೊಡೋಕ್ಕೂ ಕೂಡ ಶಕ್ತಿ ಇದ್ದರೂ ಕೂಡ ಇವರು ಕೇಳೋಕ್ಕಾಗ್ತಾ ಇರಲ್ಲ. ನೋಡಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕೂಡ ಕೋಟಿ ಕೋಟಿ ಹಣವನ್ನು ಅಂದರೆ ತೆರಿಗೆ ಕಟ್ಟೋದನ್ನು ಬಾಕಿ ಉಳಿಸ್ಕೊಂಡಿದ್ದಾವೆ. ಮತ್ತು ಖಾಸಗಿ ಕಂಪನಿಗಳು, ಹೆಸ್ಕಾಂ ಹೈಯೆಸ್ಟ್ ಇದೆ ಅಂತ ಇಲ್ಲಿ 17 ಕೋಟಿ ಹೆಸ್ಕಾಂನಿಂದ ಬರಬೇಕಾಗಿರೋದು, ಅಂದರೆ ವಿದ್ಯುತ್ ನಿಗಮದಿಂದ ಬರಬೇಕಾಗಿರೋದು. NOC ಹಣವನ್ನು ಕೂಡ ಇಲ್ಲಿ ಕಟ್ಟಿಲ್ಲ ಇವರು ಅನ್ನುವಂಥ ಒಂದು ಗಂಭೀರ ಆರೋಪ ಇದೆ. ಜೊತೆಗೆ ವಿವಿಧ ಇಲಾಖೆಗಳಿಂದ ಸುಮಾರು 4 ಕೋಟಿ 50 ಲಕ್ಷ ರೂಪಾಯಿ ತೆರಿಗೆ ಪಾವತಿ ಆಗಬೇಕಾಗಿದೆ. ನೋಡಿ, ಹುಬ್ಬಳ್ಳಿ ವಿದ್ಯುತ್ ಕಂಪನಿ ಇದೆ ಅಲ್ವಾ, ಹೆಸ್ಕಾಮು, 17 ಕೋಟಿ ಅವರು ಬಾಕಿ ಉಳಿಸ್ಕೊಂಡಿರೋದು. ಅಂದರೆ ಸರ್ಕಾರದ ಇಲಾಖೆಗಳೇ ಪಾಲಿಕೆಗೆ ಕಟ್ಟಬೇಕಾಗಿರುವಂತಹ ಒಂದು ತೆರಿಗೆ ಇದು. ವಾರೆಂಟ್ ಜಾರಿ ಮಾಡಿದ್ದಾರೆ ಅವರು.
ಸೂಕ್ತ ಸಮಯಕ್ಕೆ ಕಟ್ಟದೇ ಇದ್ದರೆ ಅದು ಯಾವ ಕ್ರಮ ತೆಗೆದುಕೊಳ್ತಾರೋ ನೋಡಬೇಕಾಗಿದೆ. ಯಾಕಂದರೆ ಬೆಂಗಳೂರಲ್ಲಿ ನಾವು ನೋಡ್ತಾ ಇದ್ವಿ ತೆರಿಗೆ ಉಳಿಸ್ಕೊಳ್ಳೋದು, ಬಟ್ ಅದಾದ ಹೊರತು ಬೆಂಗಳೂರನ್ನ ಬಿಟ್ಟರೆ ಈಗ ಬೆಳಗಾವಿಯಲ್ಲೂ ಕೂಡ ಅತಿ ಹೆಚ್ಚು ಸರ್ಕಾರದ ಇಲಾಖೆಗಳೇ ತೆರಿಗೆ ಪಾವತಿಯನ್ನು ಮಾಡಬೇಕಾಗಿದೆ. NOC ಹಣ ಕೂಡ ಕಟ್ಟೋಕೆ ಆಗ್ತಾ ಇಲ್ಲ. ಇನ್ನು ಇದೇ ರೀತಿ ಕೋಟಿ ಕೋಟಿ ಬಾಕಿ ಉಳಿಸ್ಕೊಂಡು ಏನಾಗುತ್ತೆ ಅಂದರೆ ಇದು ನೂರಾರು ಕೋಟಿಗೆ ಹೋಗುತ್ತೆ. ಹಾಗಾಗಿ ಅಭಿವೃದ್ಧಿಗಳು ಕೂಡ ಇಲ್ಲಿ ಕಡಿಮೆ ಆಗುತ್ತೆ.
ಸಾರ್ವಜನಿಕರಿಗೆ ಈ ಮೂಲಕ ತಿಳಿಯಪಡಿಸೋದೇನೆಂದರೆ, ಮಹಾನಗರ ಪಾಲಿಕೆಯ ತೆರಿಗೆ ಏನು ಕಟ್ಟಬೇಕಾಗಿದೆ ಸಾರ್ವಜನಿಕರು, ಪ್ರೈವೇಟ್ ಎಂಟಿಟಿಗಳು, ಇನ್ಸ್ಟಿಟ್ಯೂಷನ್ಸು, ಆಮೇಲೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು, ಆಮೇಲೆ ಸರ್ಕಾರಿ ಕಚೇರಿಗಳು, ದಯಮಾಡಿ ಇದು ವಾರ್ಷಿಕ ವರ್ಷ ಮುಗೀತಾ ಬಂದಿದೆ. ಮಾರ್ಚ್ ಅಷ್ಟರಲ್ಲಿ ತಮ್ಮ ಎಲ್ಲ ಏನು ಡಿಫಾಲ್ಟರ್ಸ್ ಇದ್ದೀರ ತಾವು, ಅವರು ದಯವಿಟ್ಟು ನಮಗೆ ತೆರಿಗೆನ ಕಟ್ಟಬೇಕು. ಇದರಿಂದ ನಾವು ಸಾರ್ವಜನಿಕರಿಗೆ ಬಹಳಷ್ಟು ಅನುಕೂಲಕರವಾದ ಅಭಿವೃದ್ಧಿ ಕೆಲಸಗಳನ್ನ ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ತಾವು ಕಟ್ಟೋ ತೆರಿಗೆ ನಮಗೆ ಬಹಳಷ್ಟು ಮುಖ್ಯ ಆಗಿರುತ್ತೆ. ನಾಗರಿಕರಿಗೆ ಒಂದು ತಿಂಗಳು ಕಟ್ಟಿಲ್ಲ ಅಂದರೂ 2% ಬಡ್ಡಿಯಂತೆ ನಾವು ವರ್ಷಾನುಗಟ್ಟಲೆ ಹಾಕ್ಕೊಂಬರ್ತಿರ್ತೀವಿ. ಹಾಗಾಗಿ ಒಂದು ಸುವರ್ಣಾವಕಾಶ ಏನಿದೆ ಅಂದರೆ, ಏಪ್ರಿಲ್ ತಿಂಗಳಲ್ಲಿ 5% ರಿಬೇಟ್ ಇರುತ್ತೆ ನಮ್ಮ ನಗರಾಭಿವೃದ್ಧಿ ಇಲಾಖೆಯಿಂದ. ದಯವಿಟ್ಟು ಅದು ತಾವೆಲ್ಲ ಯೂಸ್ ಮಾಡ್ಕೊಳ್ಬೇಕು, ಉಪಯೋಗಿಸ್ಕೋಬೇಕು. ಮತ್ತು ಯಾರು ಈ ವರ್ಷದ್ದು ತೆರಿಗೆ ಕಟ್ಟಿಲ್ಲ, ದಯಮಾಡಿ ಕಟ್ಟಬೇಕು. ಇದರಿಂದ ನಮಗೆ ಅಭಿವೃದ್ಧಿಗೆ ಆಗೋಕ್ಕೆ ಎಲ್ಲ ಕಾರಣೀಭೂತರು ತಾವೇ ಆಗಿರ್ತೀರಿ. ಯಾರ್ಯಾರು ಉಳಿಸ್ಕೊಂಡಿದ್ದಾರೋ ಪ್ರೈವೇಟ್ ಎಂಟಿಟಿ ನಾವು ವಾರೆಂಟ್ ಸಹಿತ ಜಾರಿ ಮಾಡ್ತೀವಿ. ಮತ್ತು
ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಬೇಲೆನೇ ಎದ್ದು ಹೊಲ ಮೇದಂಗಿದೆ ಇದು. ಸರ್ಕಾರದ ಇಲಾಖೆಗಳೇ ಕೋಟಿ ಕೋಟಿ ಬಾಕಿ ಉಳಿಸ್ಕೊಂಡಿದ್ದಾವೆ. ಜನಸಾಮಾನ್ಯರಿಗೊಂದು ನ್ಯಾಯ, ಈ ಇಲಾಖೆಗಳಿಗೆ ಇನ್ನೊಂದು ನ್ಯಾಯ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅನ್ನೋದು. ಈಗ ಯಾವ ತುರ್ತು ಕ್ರಮಕ್ಕೆ ಪಾಲಿಕೆ ಮುಂದಾಗಿದೆ?
ಪ್ರಭು, ಬೆಳಗಾವಿ ಮಹಾನಗರ ಪಾಲಿಕೆ ರಾಜ್ಯದಲ್ಲಿ ಅತಿ ದೊಡ್ಡದಾದಂತಹ ಒಂದು ಮಹಾನಗರ ಪಾಲಿಕೆ ಅಂತ ಹೇಳ್ಬೋದು. ಬೆಳಗಾವಿ ಮಹಾನಗರ ಪಾಲಿಕೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಏನು ತೆರಿಗೆ ಸಂಗ್ರಹವೇ ಬಹಳ ಮೂಲ ಆದಾಯ. ಹಾಗಾಗಿ ಏನು 2024-25ನೇ ಸಾಲಿಗೆ ಏನು ಬೆಳಗಾವಿ ಮಹಾನಗರ ಪಾಲಿಕೆ ಬರಬೇಕಾದ ತೆರಿಗೆ ಕೋಟ್ಯಾಂತರ ರೂಪಾಯಿ ಹಣ ಈಗ ಬಾಕಿ ಉಳಿದಿರ್ತಕ್ಕಂಥದ್ದು. ಬಾಕಿ ಉಳಿದಿರ್ತಕ್ಕಂಥ ತೆರಿಗೆ ಹಣವನ್ನು ವಸೂಲಿ ಮಾಡೋದಕ್ಕೆ ಈಗ ಪಾಲಿಕೆ ಆಯುಕ್ತೆ ಶುಭ ಏನಿದ್ದಾರೆ ಅವರು ಈಗ ಏನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಒಂದ್ ವೇಳೆ ಯಾರೆಲ್ಲ ಒಂದು ಮಾರ್ಚ್ ಹಂತದ ಒಳಗಡೆ ಒಂದು ತೆರಿಗೆನ ಪಾವತಿ ಮಾಡೋದಿಲ್ಲೋ ಅವರಿಗೆ ವಾರೆಂಟ್ ಅನ್ನ ಜಾರಿ ಮಾಡೋದಕ್ಕೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಜೊತೆಗೆ ಏನಂದ್ರೆ ಒಂದು ಏನು ಮಾಸ್ ಆಗಿ ಒಂದು ಪಾಲಿಕೆ ತೆರಿಗೆ ಸಂಗ್ರಹದ ಅಭಿಯಾನ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಇಲ್ಲಿ ಪ್ರಮುಖವಾಗಿ ನಾವು ನೋಡುವಂತದ್ದು ಏನಂದ್ರೆ ಪ್ರಭು, ಹೆಸ್ಕಾಂನಿಂದ 17 ಕೋಟಿ ರೂಪಾಯಿ ಬರಬೇಕಾಗಿರ್ತಕ್ಕಂಥದ್ದು. ಏನು ಕೇಬಲ್ ವರ್ಕಿಂಗ್ ಕಾರ್ಯವನ್ನು ಏನು ಹೆಸ್ಕಾಂನಿಂದ ಮಾಡಲಾಗಿದೆ. ಅದರಿಂದ NOC ಏನು ಹಣವನ್ನು ಕೊಡಬೇಕಾಗಿದೆ. ಆ ಹಣ ಕೊಡೋದಕ್ಕಾಗಿ ಒಂದು 17 ಕೋಟಿ ರೂಪಾಯಿ ಬಾಕಿ ಉಳಿಸಿಕೊಂಡಿದ್ದಾರೆ. ಈಗಾಗಲೇ ಅನೇಕ ಬಾರಿ ಪತ್ರವನ್ನು ಕೂಡ ಮಹಾನಗರ ಪಾಲಿಕೆಯಿಂದ ಹೆಸ್ಕಾಂ ಬರೆದ್ರು ಕೂಡ ಯಾವುದೇ ರೀತಿ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಹಾಗಾಗಿ ಇನ್ನೊಂದು ಸುತ್ತಿನ ಒಂದು ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿ ಆನಂತರ ಮುಂದಿನ ಕ್ರಮಕ್ಕೆ ಒಂದು ಪಾಲಿಕೆ ಮುಂದಾಗಲಿದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಸರ್ಕಾರದ ಈ ವಿವಿಧ ಇಲಾಖೆಗಳ ಕಚೇರಿಗಳಿದಾವೆ. ಕಚೇರಿಯಿಂದ ಕೂಡ 4.5 ಕೋಟಿ ರೂಪಾಯಿ ಏನು ಒಂದು ತೆರಿಗೆ ಏನಿದೆ ಮಹಾನಗರ ಪಾಲಿಕೆ ಬರಬೇಕಾಗಿದೆ. ಕಳೆದ 3-4 ವರ್ಷಗಳ ತೆರಿಗೆ ಬರ್ಸದ ಹಾಗೆ ಉಳಿಸಿಕೊಂಡಂತ ಈ ಒಂದು ಕಚೇರಿಗಳು ಕೂಡ ಒಂದು ಎಚ್ಚರಿಕೆ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಏನು ಬೆಳಗಾವಿ ಬೀಮ್ಸ್ ಏನು ಆಸ್ಪತ್ರೆ ಇದೆ, ಬೀಮ್ಸ್ ಆಸ್ಪತ್ರೆಯಿಂದ 54 ಲಕ್ಷ ರೂಪಾಯಿ ತೆರಿಗೆನ ಬಾಕಿ ಏನು ಪಾವತಿ ಮಾಡಿರ್ತಕ್ಕಂಥದ್ದು. ಬೆಳಗಾವಿ DCC bank ನಿಂದ 25 ಲಕ್ಷ ರೂಪಾಯಿ ತೆರಿಗೆ ಏನು ಬಾಕಿ ಉಳಿಸಿಕೊಂಡಿದ್ರು, ಅದು ಕೂಡ ಈಗ ಬಾಕಿ ಪಾವತಿ ಆಗಿರ್ತಕ್ಕಂಥದ್ದು. ಜೊತೆಗೆ ಒಂದು ಖಾಸಗಿ ಕಂಪನಿಗಳು ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಕೂಡ ಕೋಟ್ಯಾಂತರ ರೂಪಾಯಿ ತೆರಿಗೆಯಲ್ಲಿ ಬಾಕಿ ಉಳಿದಿರ್ತಕ್ಕಂಥ ವಿಚಾರ ಕೂಡ ಬೆಳಕಿಗೆ ಬಂದಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಒಂದು ದೇಶದಲ್ಲೇ ಒಂದು ಪ್ರಸಿದ್ಧಿ ಪಡೆದಂತ ವೇಗಾ ಹೆಲ್ಮೆಟ್ ಕಂಪನಿ ಏನಿದೆ, ಇದು 3.5 ಕೋಟಿ ರೂಪಾಯಿ ಬೆಳಗಾವಿ ಮಹಾನಗರ ಪಾಲಿಕೆ ತೆರಿಗೆ ಬರಬೇಕಾಗಿದೆ.
ಓಕೆ,
ಆದ್ರೆ ಈಗಾಗಲೇ ಮಹಾನಗರ ಪಾಲಿಕೆಯಿಂದ ಒಂದು ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ, ಎರಡನೇ ನೋಟಿಸ್ ಕೂಡ ಮುಂದಾಗಿರ್ತಕ್ಕಂಥದ್ದು. ಒಂದ್ ವೇಳೆ ಎರಡನೇ ನೋಟಿಸ್ ಉತ್ತರ ಕೊಡದೇ ಇದ್ರೆ ಹಾಗೆ ಕಠಿಣ ಕ್ರಮ ಕೈಗೊಳ್ಳೋದಕ್ಕೆ ಮಹಾನಗರ ಪಾಲಿಕೆ ಮುಂದಾಗಿದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ತೆರಿಗೆ ಸಂಗ್ರಹ ಆದ್ರೆ ಮಾತ್ರ ಬೆಳಗಾವಿನ 58 ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ತೆರಿಗೆ ಭರಿಸಬೇಕು ಅನ್ನುವಂತ ಒಂದು ಮನವಿಯನ್ನ ಪದೇ ಪದೇ ಮಹಾನಗರ ಪಾಲಿಕೆಯಿಂದ ಮಾಡಿಕೊಳ್ಳಲಾಗ್ತದೆ. ಒಂದ್ ವೇಳೆ ಏನಾದ್ರೂ ತೆರಿಗೆ ಭರಿಸಲು ಹಿಂದೆ ಹಾಕಿದ್ರೆ ಆಗ ವಾರೆಂಟ್ ಜಾರಿ ಮಾಡುವ ಮೂಲಕ ಮತ್ತು ಸೀಸ್ ಮಾಡುವಂತ ಒಂದು ನಿರ್ಧಾರಕ್ಕೆ ಮಹಾನಗರ ಪಾಲಿಕೆ ಮುಂದಾಗಲಿದೆ. ಪ್ರಭು.
Thank you Sridhar ಮಾಹಿತಿಗಾಗಿ.